ನಮಸ್ಕಾರ ಕರ್ನಾಟಕ, ಎಲ್ಲರಿಗೂ ಮತ್ತೊಂದು ವಿಡಿಯೋಗೆ ಸ್ವಾಗತ. ನಮ್ಮ ಇವತ್ತಿನ ಈ ವಿಡಿಯೋದಲ್ಲಿ ನಾನು ಚನ್ನಪಟ್ಟಣಕ್ಕೆ ಬಂದಿದ್ದೀನಿ, ನಿಮ್ಮನ್ನು ಕೂಡ ಚನ್ನಪಟ್ಟಣಕ್ಕೆ ಕರ್ಕೊಂಡ್ಬಂದಿದ್ದೀನಿ. ಇವತ್ತು ನಾನು ಎಲ್ಲಿಗೆ ಹೋಗ್ತಾ ಇದ್ದೀನಿಪ್ಪ ಅಂದರೆ ಚನ್ನಪಟ್ಟಣದಲ್ಲಿ ಇರುವಂತಹ ಕೊರಗಜ್ಜ ಸ್ವಾಮಿ ದೇವಾಲಯಕ್ಕೆ ಹೋಗ್ತಾ ಇದ್ದೀನಿ. ಇದು ಎಲ್ಲಿರೋದು ಅನ್ನೋದನ್ನು ತಿಳ್ಕೊಬೇಕಂದ್ರೆ ವಿಡಿಯೋ ಫುಲ್ ನೋಡಿ, ನಿಮಗೆ ಗೊತ್ತಾಗುತ್ತೆ. ಇನ್ಯಾಕೆ ತಡ, ಬನ್ನಿ ಹೋಗೋಣ. ಅಂತೂ ಇಂತೂ ಇವಾಗ ಚನ್ನಪಟ್ಟಣಕ್ಕೆ ಎಂಟ್ರಿ ಆಗಿದ್ದೀನಿ. ನಮ್ಮ ಬೊಂಬೆಗಳ ನಾಡು ಅಂತಲೇ ಪ್ರಸಿದ್ಧಿ ಆಗಿರುವಂತಹ ಚನ್ನಪಟ್ಟಣ ಇದು. ಚನ್ನಪಟ್ಟಣ ಮೇನ್ ರೋಡಲ್ಲಿ ಇವತ್ತು ನಾವು ಹೋಗ್ತಾ ಇದ್ದೀನಿ. ಇಲ್ಲಿಂದ ನಾನು ಸ್ವಲ್ಪ ಮುಂದೆ ಹೋಗಿ ಆಟೋ ಸ್ಟ್ಯಾಂಡ್ ಹತ್ರ ಲೆಫ್ಟ್ ತಗೊಂಡು ಹಾಗೆ ಹೋದರೆ ಆ ಒಂದು ದೇವಸ್ಥಾನಕ್ಕೆ ಹೋಗ್ಬೋದು. ದೇವಸ್ಥಾನ ಮಾತ್ರ ಸಖತ್ತಾಗಿದೆ ಅಂತಾರೆ. ಬನ್ನಿ ಅಲ್ಲಿ ಹೋಗಿ ತಿಳ್ಕೊಳ್ಳೋಣ. Welcome to ಬೊಂಬೆಗಳ ನಾಡು ಚನ್ನಪಟ್ಟಣ. ಕೊನೆಗೂ ಈಗ ನಾವು ನೀಲಕಂಠನಹಳ್ಳಿಯಲ್ಲಿ ಇರುವಂತಹ ಸ್ವಾಮಿ ಕೊರಗಜ್ಜ ಟೆಂಪಲ್ಗೆ ನಾವು ಬಂದಿದ್ದೀವಿ. ನೀವು ಇಲ್ಲಿ ಏನು ನೋಡ್ತಿದ್ದೀರಲ್ಲ, ಇದೇ ಸ್ವಾಮಿ ಕೊರಗಜ್ಜ ಸ್ವಾಮಿ ಟೆಂಪಲ್. ಇಲ್ಲಿ ಶಿವ, ಮಹದೇಶ್ವರ, ಅಯ್ಯಪ್ಪ ಸ್ವಾಮಿ ದೇವಸ್ಥಾನ ಕೂಡ ಇಲ್ಲಿದೆ. ನೀವು ಇಲ್ಲಿ ನೋಡ್ತಾ ಇದ್ದೀರಲ್ಲ, ಇದೆಲ್ಲ ಈ ಒಂದು ಜಾಗಕ್ಕೆ ಸೇರಿದ್ದು. ಇಲ್ಲಿ ಸ್ವಾಮಿ ಕೊರಗಜ್ಜನ ಒಂದು ದೇವಸ್ಥಾನ ಕೂಡ ಇದೆ. ಬನ್ನಿ ಅದನ್ನು ಕೂಡ ಸ್ವಲ್ಪ ನೋಡ್ಕೊಂಡು ಬರೋಣ. ಈಗ ದೇವಸ್ಥಾನದ ಹತ್ರ ಬಂದಿದ್ದೀನಿ. ಬಂದಾಗ ನಮಗೆ ಇಲ್ಲಿ ಮಹದೇಶ್ವರ ಸ್ವಾಮಿಯ ಒಂದು ವಿಗ್ರಹ, ಅದರ ಪಕ್ಕ ಶಿವನ ಒಂದು ವಿಗ್ರಹ, ಮತ್ತು ಇಲ್ಲಿ ಅಯ್ಯಪ್ಪ ಸ್ವಾಮಿಯ ವಿಗ್ರಹ ಕೂಡ ನಿಮಗೆ ಕಾಣಿಸುತ್ತೆ. ಈಗ ಸೀಸನ್ ಇಲ್ಲದೆ ಇರೋದ್ರಿಂದ ಅಯ್ಯಪ್ಪ ಸ್ವಾಮಿ ದೇವಸ್ಥಾನ ಕ್ಲೋಸ್ ಆಗಿರುತ್ತೆ. ಸೀಸನಲ್ಲಿ ಮಾತ್ರ ಅಯ್ಯಪ್ಪ ಸ್ವಾಮಿ ದೇವಸ್ಥಾನ ಓಪನ್ ಆಗಿರುತ್ತೆ. ಇಲ್ಲಿ ನಡೆಯುವಂತಹ ವಿಶೇಷ ಆದರೂ ಏನು ಅನ್ನೋದನ್ನು ಈ ವಿಡಿಯೋದಲ್ಲಿ ತಿಳ್ಕೊಳ್ಳೋಣ ಬನ್ನಿ. ಅದಕ್ಕೂ ಮುಂಚೆ ಸ್ವಾಮಿ ಕೊರಗಜ್ಜನ ದರ್ಶನ ಮಾಡಿಕೊಂಡು ಬರೋಣ ಬನ್ನಿ. ಇನ್ಯಾಕೆ ತಡ, ಬನ್ನಿ ದೇವ್ರ ದರ್ಶನ ಮಾಡೋಣ.
ಸ್ವಾಮಿ ಕೊರಗಜ್ಜನ ದರ್ಶನ ಮಾಡಾಯಿತು. ಇಲ್ಲಿ ಇರುವಂತಹ ಈ ಒಂದು ಸ್ವಾಮಿಗೆ ಏನಿಷ್ಟ ಅಂತ ಗೊತ್ತಾ? ಈ ಒಂದು ಸ್ವಾಮಿಗೆ ಬಲು ಇಷ್ಟ ಆದದ್ದು ಚಕ್ಕಲಿ ಮತ್ತು ಮದ್ಯ. ಹೌದು, ಇಲ್ಲಿ ಬರುವಂತಹ ಭಕ್ತರು ಚಕ್ಕಲಿ ಮತ್ತು ಮದ್ಯದ ಹರಕೆನ ಕಟ್ಕೊಂಡು ಹೋಗಿ ಬರ್ತಾರೆ. ಮತ್ತು ಇಲ್ಲಿ ಬರುವಂತಹ ಭಕ್ತರು ತಮ್ಮ ಮನಸ್ಸಲ್ಲಿರುವಂತಹ ಹರಕೆನ ಸ್ವಾಮಿ ಮುಂದೆ ಹೇಳ್ಕೊಂಡು ಹರಕೆ ಕಟ್ಕೊಂಡು ಹೋಗ್ತಾರೆ. ಆ ಒಂದು ಹರಕೆ ತೀರಿದ ಮೇಲೆ ಮತ್ತೆ ಬಂದು ಇಲ್ಲಿ ತಮ್ಮ ಹರಕೆನ ತೀರಿಸ್ಬಿಟ್ಟು ಹೋಗ್ತಾರೆ. ಇಲ್ಲಿ ಬರುವಂತಹ ಭಕ್ತಾದಿಗಳು ಎಷ್ಟೋ ಜನ ಅವರು ಮನಸ್ಸಲ್ಲಿ ಬೇಡ್ಕೊಂಡಂತಹ ಎಲ್ಲ ಥರ ಹರಕೆ ಈಡೇರಿದೆ ಮತ್ತು ಅವರು ಬಂದು ಇಲ್ಲಿ ತಮ್ಮ ಹರಕೆಗಳನ್ನು ತೀರಿಸ್ಬಿಟ್ಟು ಹೋಗ್ತಾರೆ. ಈ ಒಂದು ಸ್ವಾಮಿಗೆ ತುಂಬ ಇಷ್ಟವಾದದ್ದು ಮದ್ಯ. ನೀವು ಇಲ್ಲೇನು ನೋಡ್ತಿದ್ದೀರಲ್ಲ, ಇದೆಲ್ಲ ಈ ಸ್ವಾಮಿಗೇ ತಂದು ಭಕ್ತಾದಿಗಳು ಕೊಡೋದು. ಹಾಗೆ ಇಲ್ಲಿನ ಇನ್ನೊಂದು ವಿಶೇಷತೆ ಏನು ಅಂದರೆ, ಇಲ್ಲಿನ ಮೂಲ ದೇವಸ್ಥಾನಗಳು ಯಾವ್ಯಾವಪ್ಪ ಅಂದರೆ ಮಹದೇಶ್ವರ ಸ್ವಾಮಿ, ಈಶ್ವರ ಮತ್ತು ಅಯ್ಯಪ್ಪ ಸ್ವಾಮಿ ಟೆಂಪಲ್ ಇಲ್ಲಿನ ಮೂಲ ದೇವಸ್ಥಾನ ಆಗಿದೆ. ಅದರ ಜೊತೆಗೆ ಇಲ್ಲಿ ಸ್ವಾಮಿ ಕೊರಗಜ್ಜನ ದೇವಸ್ಥಾನ ಕೂಡ ಇಲ್ಲಿದೆ. ಹಾಗೆ ಇಲ್ಲಿ ಇನ್ನೂ ಒಬ್ಬ ತಾಯಿ ಇದ್ದಾರೆ. ಅವರೇ ಯಾರಪ್ಪ ಅಂದರೆ ಅಂಕೋಲಮ್ಮ ತಾಯಿ ಅಂತ. ನೀವು ಇಲ್ಲಿ ಏನು ನೋಡ್ತಿದ್ದೀರಲ್ಲ, ಈ ತಾಯಿಗೆ ಯಾರು ಮದುವೆಯಾಗಿ ಮಕ್ಕಳಾಗದೆ ಇರ್ತಿರಲ್ಲ, ಅವರು ಬಂದು ಒಂದ್ಸಲಿ ಇಲ್ಲಿ ಹರಕೆನ ಕಟ್ಕೊಂಡು ಹೋಗಿ, ನಿಮಗೆ ಖಂಡಿತ ಹರಕೆ ಈಡೇರುತ್ತೆ ಅಂತ ಇಲ್ಲಿ ಜನ ನಂಬ್ತಾರೆ. ಅದು ಎಷ್ಟೋ ಕೂಡ ನಿಜ ಕೂಡ ಆಗಿದೆ. ಇಲ್ಲಿ ಕೋಲ ಕೂಡ ನಡೆಸ್ತಾರೆ. ನೀವೀಗ ನೋಡ್ತಿದ್ದೀರಲ್ಲ, ಇದು ಓಲ್ಡ್ ವಿಡಿಯೋ. ಇಲ್ಲಿ ಅಯ್ಯಪ್ಪ ಸ್ವಾಮಿ ದೇವಸ್ಥಾನ ಕೂಡ ಓಪನ್ ಆಗಿದೆ. ಸೀಸನ್ನಲ್ಲಿ ಮಾತ್ರ ಅಯ್ಯಪ್ಪ ಸ್ವಾಮಿ ದೇವಸ್ಥಾನ ಓಪನ್ ಆಗೋದು. ಇಲ್ಲಿ ನಡೀತಾ ಇದೆ ನೋಡಿ ಕೋಲ, ಇದು ಕೂಡ ಇಲ್ಲಿ ನಡೆಯುತ್ತೆ. ಯಾರಾದರೂ ಇಲ್ಲಿಗೆ ಬರಬೇಕಪ್ಪ ಅಂದರೆ ಶಂಕರ್ನಾಗ್ ಆಟೋ ಸ್ಟ್ಯಾಂಡ್ ಹತ್ರ ಬಂದು ನೀಲಕಂಠನಹಳ್ಳಿ ಕೊರಗಜ್ಜ ಸ್ವಾಮಿ ಟೆಂಪಲ್ ಅಂತ ಕೇಳಿ ಅವರೇ ಕರ್ಕೊಂಬಂದ್ಬಿಡ್ತಾರೆ. ಬೈಕ್ ಅಥವಾ ಕಾರಲ್ಲಿ ಬರೋರು ಗೂಗಲ್ ಮ್ಯಾಪಲ್ಲಿ ನೀಲಕಂಠನಹಳ್ಳಿ ಕೊರಗಜ್ಜ ಸ್ವಾಮಿ ಟೆಂಪಲ್ ಅಂತ ಹಾಕಿದ್ರೆ ಅದೇ ನಿಮಗೆ ಮ್ಯಾಪ್ ತೋರಿಸುತ್ತೆ. ಬಂದು ಒಂದ್ಸಲಿ ಇಲ್ಲಿ ವಿಸಿಟ್ ಮಾಡಿ ದೇವರ ಕೃಪೆಗೆ ಪಾತ್ರರಾಗಿ ಅಂತ ಹೇಳ್ತಾ ಈ ಒಂದು ವಿಡಿಯೋನ ಇವತ್ತಿಗೆ ಎಂಡ್ ಮಾಡ್ತಾಯಿದ್ದೀನಿ. ಈ ವಿಡಿಯೋ ನಿಮಗೇನಾದರೂ ಇಷ್ಟ ಆಗಿದ್ರೆ ದಯವಿಟ್ಟು ವಿಡಿಯೋನ ಲೈಕ್, ಶೇರ್ ಮತ್ತು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಅಂತ ಕೇಳ್ತಾ ಇಲ್ಲಿಗೆ ಈ ವಿಡಿಯೋನ ಎಂಡ್ ಮಾಡ್ತೀನಿ. Okay friends, take care, bye bye, have a great day.